ನಾವು ಹಾಡ ಹಾಡು ಚಿಕ್ಕದೇವಮ್ಮನದು ಹಳ್ಳಿ ಹಾಡು. ಕಳಿವಂಟಾಗ ಕಲಿಯಾದ ನನ್ನೋರು ಹಾಳುಂಟರಾಡಕ್ಕ ದಸಿಯಂಗೆ.
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕದೇವಮ್ಮ ಆಳುಂಟರಡಕ್ಕೆ ದಸಿಯಾಗ ಚಿಕ್ಕಮ್ಮ ತಾನುಂಟಾಳು ಬಾಳ ಸುಳಿಯಂಗೆ ಮೆರೆದಾಳು ಜಾತ್ರೆಯಲ್ಲಿ.
ಹೆಂಗ ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ,
ತಳಾರದಲ್ಲಿ ಜೋಪಾನ ಮಾಡ್ಕೊಂಡು
ಬೆಟ್ಟದ ತುದಿಯ ಮೇಲೆ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಮೆರೆದಳು. ನಿನ್ನು ಕಲ್ಲೋ ಕಣು ಮಾಲೆ ಕೂತಿರುವ ದೇವಮ್ಮ ಚೆಲ್ಲಡಿ ಬಂದ ಮ್ಯಾರಕೊಂಡು ಚಿಕ್ಕ ದೇವಮ್ಮ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕಾಣುಕ ತಂದೀವಿಯೇ ಕಾಣಿ ನಮ್ಮ ಚಿಕ್ಕಮ್ಮನ ಕಾಣಿಕ ಮೇಲೆ ಇಡವನ್ನ ಚಿಕ್ಕ ದೇವಮ್ಮ
ನಾ ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕಾಣಿಕ ಮ್ಯಾಲೆ ಇಡುವನ್ನ ನಿಲುಗೊನಿಯ ತಂದೆ ತಾಯ ಮುನ ಕಾಣುನಿಲ್ಲ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ ಆಲಂದಲೋಳೆ ಕೂಗೊಂದ ಕೂಗವಳ ಮಳದಲ್ಲಿ ಬಲಿಯ ಬುಡುಸವಳ
ಸಾಳ ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಮೆರುದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ ಮಳದಲ್ಲಿ ಬಲಿಯೋ ಬುಡ್ಸವಳ ಚಿಕ್ಕಮ್ಮ ಅವ ಒಟ್ಟುಗೊಂದಾನ್ಯ ಕೆಡಗಾಳೆ ಚಿಕ್ಕದೇವಮ್ಮ.
ಕೆಡುಗವಳ ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಉಂಡುಗರ ಚಿಕ್ಕಮ್ಮೋ ಉಂಡು ಬೆಟ್ಟದಲ್ಲಿ ಅವ ಕೊಡಿಯ ರತ್ಯ ಕೊಡದವಳೆ.
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕೊಡಿಯ ರತ್ಯ ಐಕಂಡು ಕುಡುಕಂಡು ಕೊಡಗಲಿನ ಮ್ಯಾಲೆ ಹೊರಗೋಳ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕದೇವಮ್ಮ. ಇಂಬಿದಳೆ ಮೇ ಕೊಂಬ ಮುರಿದವರ್ಯಾರ ನಮ್ಮ ರಂಬದೇವ ಮುನ ಹೆಣ್ಣುಮಕ್ಕ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕದೇವಮ್ಮ. ರಂಬ ಚಿಕ್ಕ ಮುನ ಹೆಣ್ಮಕ್ಳಿಗವಾಗಿ ಕಂದಲುಗ ತುಳುಕ ಮುರಿದವ್ರೆ ಚಿಕ್ಕದೇವಮ್ಮ.
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ರಾತ್ರಿ.